ಬಗೆ ಬಗೆ ಮಂತ್ರದಲ್ಲಿ, ಯಾಗ ಯಜ್ಞಗಳಲ್ಲಿ, ಜಪ ತಪ ವ್ರತದಲ್ಲಿ ಅವನಿಲ್ಲ. ಮಣ್ಣ ಕಣ ಕಣದಲ್ಲೂ ಜೀವ ಜೀವಗಳಲ್ಲೂ ಒಳಗಿನ ಕಣ್ಣಿಗೆ ಕಾಣುವಾತನು. ದೇಹವೆಂದರೆ ಓ ಮನುಜ, ಮೂಳೆ ಮಾಂಸಗಳ ತಡಿಕ ನಿಜ. ಮನಸ್ಸು ಆಸೆ ತುಂಬಿದ ಕಣಜ, ಮೋಹದಿಂದ ದುಃಖವು ಸಹಜ. ಆ ಆ,
ಬಂದಿ, ಎಲ್ಲಿಗೆ ಹೊಂಟಿ?
ಹೋಗೋ ಮುಂದ ಎಲ್ಲಿಗೆ ಅಂತ ಕೇಳಬಾರ್ದು. ಯಾರು ನೀನು?
ಗೊತ್ತಿಲ್ಲಪ್ಪ, ಕೇಳಿಯೂ ಇಲ್ಲ, ಯಾರು ಹೇಳಿಯೂ ಇಲ್ಲ, ಹಂಗ ಹೊಂಟಿನಿ.
ಈ ಇಳಿ ವಯಸ್ಸಿನಾಗ ಎಲ್ಲಿಗೆ ಅಂತ ಹೊಕ್ಕಿ? ನಿನಗೆ ಹೆಂಡತಿ ಮಕ್ಕಳು ಯಾರು ಇಲ್ಲನ?
ಅದಾರಪ್ಪ ಅದರ, ನಾ ಹುಟ್ಟುತನ ಜೋಡಾಗ್ಯಾರ.
ಆ?
ಯಪ್ಪ, ನೀ ಏನೇನ್ ಮಾಡಿ?
ಆ? ಏನೇನ್ ಮಾಡಿ ಅಂತ ಕೇಳ್ತಿಲ್ಲ ಮಾರಾಯ. ಸಿಕ್ಕಾಪಟ್ಟಿ ಆಸ್ತಿ ಗಳಿಸೇನಿ, ಮನಿ ಕಟ್ಸೇನಿ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ, ಪ್ರೀತಿ ಹೆಂಡತಿ, ಮಮತೆಯ ಮಗಳು, ಯಾವುದಕ್ಕೂ ಕೊರತಿಲ್ಲ ನೋಡ.
ಆದ್ರೂ ನಿಂದೇನು ಇಲ್ಲ.
ಏ ಮುಖಕ್ಕ ನಂದಲ್ದ ಮಂದಿದ ಕಟ್ಟೆನೆ ಯಾವೂರ್ನಿಂದ?
ನಾ ಎಲ್ಲಿರ್ತೀನಿ ಅದ ನನ್ನೂರು. ಯಪ್ಪ, ಕೇಳಬಾರ್ದು ಅಂತ ಮಾಡಿದ್ದು, ಆದ್ರೂ ಕೇಳ್ತೀನಿ, ಕೊಡ್ತೀಯಾ?
ಹ, ಕೇಳಿ, ಏನ್ ಬೇಕು ಕೇಳು.
ನೀನು ಗಳಿಸಿದ ಸಂಪತ್ತು, ಕಟ್ಟಿಸಿದ ಮನೆ ಯಾವುದು ಬ್ಯಾಡ.
ಯಪ್ಪ, ಏ ಏ, ಮುಖ, ಆ,
ಹಸಿವು ಹಿಂಗಾಕ ಒಂದು ಹೊತ್ತಿನ ಪ್ರಸಾದ ಬೇಕು, ಕೊಡ್ತೀಯಾ?
ನೀ ಕೇಳೋದ್ ಹೆಚ್ಚು, ನಾ ಕೊಡೋದ್ ಹೆಚ್ಚು. ಒಂದ್ ಹೊತ್ತ್ಯಾಕ ಎರಡು ಹೊತ್ತು.
ಇರೋದ್ರೊಳಗ ಕೊಟ್ಟ ನಾಮ ಉಳಿಸ್ಕೋ. ಗಳಿಸ್ಯಾನಂತ ಪ್ರೀತಿಯ ಹೆಂಡತಿ, ಮಮತೆಯ ಮಗಳು. ಹೇ ಹುಚ್ಚಪ್ಪ, ಈ ಸಂಸಾರ ಅನ್ನೋದು ನಾಯಿ ತಲೆ ಮೇಲಿನ ಬುತ್ತಿ ಇದ್ದಂಗ ಬುತ್ತಿದ್ದಂಗ.
ಕೈ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ, ಕೈ ನಡೆಯೋ ಕಾಲ ಕೈಗೊಬ್ಬ ಕಾಲ್ಗೊಬ್ಬ, ಕೈ ಸೋದ ಕಾಲಕ್ಕೆ ಬಿಡುತ್ತಾರೋ ಕೈಯ ಬಿಡ್ತಾರೋ. ಜೀವ ಇರೋ ಗಂಟ ಮಾನವ ಮಾನ, ಜೀವ ಇರೋ ಗಂಟ ಮಾನವ ಮಾನ, ಸತ್ತ ಮ್ಯಾಲೆ ಎತ್ತಿ ಒಗಿತಾರೋ ತಮ್ಮ ಹುಗಿತಾರೋ.